ನಮಸ್ಕಾರ, AI ನ್ಯೂಸ್ನ ಉದ್ಯೋಗ ವಾರ್ತೆಗೆ ಸ್ವಾಗತ. ನಾನು ರಕ್ಷಿತಾ. ಗ್ರಾಮೀಣ ಅಂಚೆ ಪಾಲಕ ಸೇವಕರ ನೇಮಕಾತಿಗಾಗಿ ಅರ್ಜಿ ಆಹ್ವಾನ. ಅಂಚೆ ಇಲಾಖೆಯಲ್ಲಿ ಖಾಲಿ ಇರುವ ಶಾಖಾ ಅಂಚೆ ಪಾಲಕ, ಸಹಾಯಕ ಶಾಖಾ ಅಂಚೆ ಪಾಲಕ ಮತ್ತು ಡಾಕ್ ಸೇವಕ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ. ವೆಬ್ಸೈಟ್ indiapostgdsonline.gov.in ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದ್ದು, ಆಗಸ್ಟ್ 5 ಅರ್ಜಿ ಸಲ್ಲಿಸಲು ಕಡೆಯ ದಿನವಾಗಿದೆ. ಈ ಎಲ್ಲ ಹುದ್ದೆಗಳಿಗೆ 10ನೇ ತರಗತಿ ತೇರ್ಗಡೆ ಕಡ್ಡಾಯ.
ನಮ್ಮಲ್ಲಿ GDS ಪೋಸ್ಟ್ಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಇದು 5ನೇ ಆಗಸ್ಟ್ 2024 ಲಾಸ್ಟ್ ಡೇಟ್ ಆಗಿರುತ್ತೆ ಇದಕ್ಕೆ. ಇದು ಬೇಸಿಕ್ SLC ಮತ್ತು ಕಂಪ್ಯೂಟರ್ ನಾಲೆಡ್ಜ್ ಸಹ ಇದರ ಅವಶ್ಯಕತೆ ಇರುತ್ತೆ. ಇದರ ಉಪಯೋಗವನ್ನು ಎಲ್ಲರೂ ಸಹ ಪಡೆದುಕೊಳ್ಳಬೇಕೆಂದು ನಾನು ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಇಲ್ಲಿ AI ಚಾನೆಲ್ನವರು ಬಂದು ಇದನ್ನು ಬಿತ್ತರಿಸೋಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ, ಅವರಿಗೂ ಸಹ ನಾನು ಆಭಾರಿಯಾಗಿದ್ದೇನೆ. ಇಂತಹ ಅವಕಾಶವನ್ನು ಎಲ್ಲ ವಿದ್ಯಾರ್ಥಿಗಳು ಸಹ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. GDS ಹುದ್ದೆಗಳಿಗೆ ಹಾಕಲು ಬೇಕಾದಂತಹ ಪತ್ರಗಳು ಎಂದರೆ ಫೋಟೋ, ಜಾತಿ ಪ್ರಮಾಣ ಪತ್ರ ಹಾಗೂ SSLC marks card ಬೇಕಾಗತ್ತೆ. ಹಾಗೆ ಇದು ಆಗಲೇ ಆಲ್ರೆಡಿ 15/7/2024ರಿಂದ ಪ್ರಾರಂಭವಾಗಿದೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋದು. ಹಾಗೆ ಇದ್ರ ಕಡೆಯ ದಿನಾಂಕ ಬಂದು 5/8/2024. ಆಲ್ ಓವರ್ ಇಂಡಿಯಾ 44,228 ಹುದ್ದೆಗಳು ಖಾಲಿ ಇದೆ. ಹಾಗೆ ಕರ್ನಾಟಕದಲ್ಲಿ 1940 ಹುದ್ದೆಗಳು ಖಾಲಿ ಇದೆ. ಇದರ ಉಪಯೋಗವನ್ನು ಎಲ್ಲ ವಿದ್ಯಾರ್ಥಿಗಳು ಸಹ ಪಡೆದುಕೊಳ್ಳಬೇಕಾಗಿ ಕೋರಿಕೊಳ್ಳುತ್ತೇನೆ.
ಗಣಿತ ಮತ್ತು ಇಂಗ್ಲಿಷ್ನಲ್ಲಿ ಕನಿಷ್ಠ ತೇರ್ಗಡೆ ಅಂಕ ಹೊಂದಿರಬೇಕು. ಕನ್ನಡವನ್ನು 10ನೇ ತರಗತಿಯಲ್ಲಿ ಒಂದು ಭಾಷೆಯಾಗಿ ಅಧ್ಯಯನ ಮಾಡಿರಬೇಕು.
ಈ ದಿನ ನೀವು ಗೋಪಿ ಸರ್ಕಲ್ ಇರುವಂಥ ಪ್ರಧಾನ ಅಂಚೆ ಕಚೇರಿಗೆ ಭೇಟಿ ಮಾಡಿ ಅಂಚೆ ಪಾಲಕರಾಗಿ, ಅಂದರೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಆಗಿ ಈಗ ಕಾಲಾಗಿರುವಂತಹ ಹುದ್ದೆಗಳ ಬಗ್ಗೆ ಇನ್ಫಾರ್ಮೇಶನ್ ಕೇಳಿರ್ತಾರೆ. ಇದು ಆಕ್ಚುಲಿ ಆಗಿ ಬಂದ್ಬಿಟ್ಟು SLC base ಮೇಲೆ ಅಂತ ಕಾಲಾಗಿರುವಂತಹ ಹುದ್ದೆಗಳು ತುಂಬ ಉಪಯುಕ್ತವಾಗಿದೆ. ಈಗಿನ ಕಾಲದಲ್ಲಿ ನಿರುದ್ಯೋಗ ಸಮಸ್ಯೆ ತುಂಬ ಇರೋದು ನಾವು ನೋಡ್ಬೋದು. ಆದರೆ ಈ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಆಗಿ ಕಾರ್ಯನಿರ್ವಹಿಸೋದು ಒಂದು ಹಳ್ಳಿಲಿ ತಮ್ಮದೇ ಆದಂತಹ ಒಂದು ಛಾಪನ್ನ ಮೂಡಿಸ್ಬೋದು. SLCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರುವಂತಹ ವ್ಯಕ್ತಿಗಳಲ್ಲಿ ಅಂದರೆ ಸ್ಟೂಡೆಂಟ್ಸ್ಗಳು ಸೆಲೆಕ್ಟ್ ಆಗ್ಬೋದು. ಮತ್ತು ಇದರಲ್ಲಿ 5 ವರ್ಷ ಆದಮೇಲೆ ನೀವು ಪೋಸ್ಟ್ ಮ್ಯಾನ್ ಆಗಿ ಪ್ರಮೋಟ್ ಆಗ್ಬೋದು, MTS ಆಗಿ ಪ್ರಮೋಟ್ ಆಗ್ಬೋದು, ಮತ್ತು ಪೋಸ್ಟಲ್ ಅಸಿಸ್ಟೆಂಟ್ ಆಗಿ ಕೂಡ ಪ್ರಮೋಟ್ ಆಗ್ಬೋದು. ನಿಮ್ಮ ಭವಿಷ್ಯನ ರೂಪಿಸ್ಕೊಳ್ಬೋದು. ಇದು ಕೇಂದ್ರ ಸರ್ಕಾರದ ಆದ್ದರಿಂದ ಈಗ ನಮ್ಮ ಕರ್ನಾಟಕದಾದ್ಯಂತ ಈಗ 1940 ಪೋಸ್ಟ್ಗಳು ಕಾಲಾಗಿದೆ.
ಈಗ ನೀವು SSLC ಒಂದು ಉತ್ತಮ ಮಾರ್ಕ್ಸ್ ತಗೊಂಡಿದ್ದು ಲಿಖಿತ ಪರೀಕ್ಷೆ ಇರುವುದಿಲ್ಲ ಇದಕ್ಕೆ. ಇದಕ್ಕೆ ನಿಮ್ಮ ಮಾರ್ಕ್ಸ್ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ನೀವು ಎಲ್ಲಿ ಬೇಕಿದ್ರೂ ಅಪ್ಲೈ ಮಾಡ್ಬೋದು. ನೀವು ಆನ್ಲೈನಲ್ಲಿ www.indiapost.gov.inಗೆ ಹೋಗಿ ನೀವು ಲಾಗಿನ್ ಆದರೆ ಅಲ್ಲಿ ನಿಮಗೆ ಪೂರ್ತಿ ಇನ್ಫಾರ್ಮೇಷನ್ ಸಿಗುತ್ತೆ. ನೀವು ಇಲ್ಲಿ ಅಪ್ಲೈ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಭವಿಷ್ಯನ ಕಟ್ಕೊಳ್ಬೋದು. ಮತ್ತು ಇಲ್ಲಿ ಉತ್ತಮ ಸಂಬಳ ಕೂಡ ಇದೆ. ಅದ್ರ ಜೊತೆಗೆ ನೀವು ಗ್ರಾಮೀಣ ಅಂಚೆ ಜೀವ ವಿಮೆ ಎಲ್ಲ ಮಾಡ್ಕೊಂಡು ಇನ್ಸೆಂಟಿವ್ ಕೂಡ ಪಡಿಬೋದು, ನಿಮ್ಮ ಭವಿಷ್ಯನ ರೂಪಿಸ್ಕೊಳ್ಬೋದು. ಇದರ ಹೆಚ್ಚಿನ ಸದುಪಯೋಗ ಇದ್ರ ಪಡೆದುಕೊಳ್ಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನೀವು ಇದನ್ನ ವಿದ್ಯಾರ್ಥಿಗಳಿಗೆ ಈಗ ಉದ್ಯೋಗ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಅಂಥದ್ರಲ್ಲಿ ನೀವು AIO channel ಅವ್ರು ಬಂದ್ಬಿಟ್ಟು ಇವತ್ತು ನಮಗೆ ನಮ್ಮ ಪೋಸ್ಟ್ ಆಫೀಸಿಂದ ಇನ್ಫಾರ್ಮೇಷನ್ ತಗೊಳ್ತಾರೆ, ನಮ್ಗೆ ತುಂಬಾ ಖುಷಿ ಆಯಿತು. ಯಾಕಂದ್ರೆ ಎಲ್ಲರೂ ಕೂಡ ಜಾಬ್ ಹಂಟಿಂಗ್ ಮಾಡ್ತಿರ್ತಾರೆ. ಯಾರೋ ಪ್ರೈವೇಟಿಗೆ ಹೋಗ್ತಾರೆ, ಯಾರೋ ಎಲ್ಲೋ ಹೋಗ್ತಾರೆ. ಆದರೆ ಅಂಚೆ ಇಲಾಖೆಯಲ್ಲಿ ಕೇಂದ್ರ ಸರ್ಕಾರಿ ಇಲಾಖೆಯಿಂದ ಸಿಗುವಂಥ ಬರೀ SLC ಮೇಲೆ ಕ್ಲೈಮ್ ಕಾಲಾಗಿರುವಂತಹ ಇಂಥ ಪೋಸ್ಟ್ ಬಗ್ಗೆ ನೀವು ಇನ್ಫಾರ್ಮೇಷನ್ ತಗೊಂಡು ಎಲ್ರಿಗೂ ಮುಟ್ಟಿಸ್ತಾ ಇರೋದು ತುಂಬ ಶ್ಲಾಘನೀಯವಾದದ್ದು. ತುಂಬ ಧನ್ಯವಾದಗಳು. ಇದ್ರ ಮೂಲಕ ನಮ್ಗೆ ಇನ್ಫಾರ್ಮೇಷನ್ ಕೊಡೋಕೆ ನಮಗೂ ಅವಕಾಶ ಕೊಟ್ಟರೆ ತುಂಬ thank you.
ಅಭ್ಯರ್ಥಿಯ ವಯೋಮಿತಿ 18ರಿಂದ 40 ವರ್ಷ. ಅಂಕಗಳ ಆಧಾರದಲ್ಲಿ ಆಯ್ಕೆ ನಡೆಯುವುದು. ಶಿವಮೊಗ್ಗ ಅಂಚೆ ವಿಭಾಗದಲ್ಲಿ 89 ಹುದ್ದೆಗಳು ಖಾಲಿ ಇವೆ. ಹೆಚ್ಚಿನ ಮಾಹಿತಿಗೆ ಶಿವಮೊಗ್ಗ ಅಂಚೆ ವಿಭಾಗದ ಸಂಪರ್ಕ ಸಂಖ್ಯೆ 08182222516 ಹಾಗೂ ಆಯಾ ವಿಭಾಗದ ಅಂಚೆ ಕಚೇರಿಯನ್ನು ಸಂಪರ್ಕಿಸಬಹುದು ಎಂದು ಶಿವಮೊಗ್ಗ ವಿಭಾಗದ ಅಂಚೆ ಅಧೀಕ್ಷಕರು ತಿಳಿಸಿದ್ದಾರೆ.
ನಾನು ಜಯರಾಮ್ ಶೆಟ್ಟಿ ಅಂತ ಶಿವಮೊಗ್ಗ ಅಂಚೆ ವಿಭಾಗದ ಅಂಚೆ ಅಧೀಕ್ಷಕನಾಗಿ ಕೆಲಸ ಮಾಡುತ್ತಿದ್ದೇನೆ. ಈ ದಿನ AI ವಾರ್ತಾ ಚಾನೆಲ್ನವರು GDS ನೇಮಕಾತಿ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡುವ ಬಗ್ಗೆ ನಮ್ಮನ್ನು ಸಂಪರ್ಕಿಸಿರುತ್ತಾರೆ. ಈ ಮೂಲಕ ನಾನು ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಲು ಬಯಸ್ತಿದ್ದೇನೆ. ಭಾರತ ದೇಶದಾದ್ಯಂತ ಗ್ರಾಮೀಣ ಡಾಕ್ ಸೇವಕ್ ಅಥವಾ GDS ಎಂಬ ಕರೆಯುವ ಹುದ್ದೆಗಳಿಗೆ ನೇಮಕಾತಿ ಮಾಡಲು ಅಧಿಸೂಚನೆ ಹೊರಡಿಸಿರುತ್ತಾರೆ. ಅದೇ ರೀತಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಹ ಸುಮಾರು 89 ಹುದ್ದೆಗಳಿಗೆ ನೇಮಕಾತಿಗಾಗಿ ನಾವು ಅಧಿಸೂಚನೆಯನ್ನು ಹೊರಡಿಸಿರುತ್ತೇವೆ. ಈ ಅಧಿಸೂಚನೆ ಪ್ರಕಾರ ಆಸಕ್ತ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು 5/8/2024 ಕೊನೆಯ ದಿನಾಂಕವಾಗಿರುತ್ತದೆ. ಇದೊಂದು ಪಾರದರ್ಶಕ ನೇಮಕಾತಿಯಾಗಿದ್ದು ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸಬೇಕು. ಇದಕ್ಕೆ https://indiapostgdsonline.gov.in ಎಂಬ ವೆಬ್ಸೈಟಿಗೆ ಲಾಗಿನ್ ಆಗಿ ಆ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು 18 ವರ್ಷದಿಂದ 40 ವರ್ಷ ವಯೋಮಿತಿಯವರು ಬೇಕು. ಆಮೇಲೆ SC, ST, OBC ಮತ್ತು ಅಂಗವಿಕಲರಿಗೆ ಕಾನೂನು ಪ್ರಕಾರವಾದಂಥ ವಯೋಮಿತಿಯಲ್ಲಿ ಸಡಿಲಿಕೆ ಇರುತ್ತದೆ. ಮತ್ತು ಇದಕ್ಕೆ SSLC qualification ಇರುತ್ತದೆ. ಅಂದರೆ SSLCಯಲ್ಲಿ ಮ್ಯಾಥ್ಸ್ ಮತ್ತು ಇಂಗ್ಲೀಷನ್ನು ಒಂದು ಸಬ್ಜೆಕ್ಟಾಗಿ ಸ್ಟಡಿ ಮಾಡಿರಬೇಕು, ಪಾಸಾಗಿರಬೇಕು ಮತ್ತು 10ನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡಿರಬೇಕು. ಇದಕ್ಕೆ ಸಾಮಾನ್ಯವಾಗಿ ನಿರುದ್ಯೋಗ ಯುವಕ ಯುವತಿಯರು ಯಾವುದೇ ಏಜೆನ್ಸಿಗಳನ್ನು ಭೇಟಿಯಾಗಿ ಅರ್ಜಿ ಸಲ್ಲಿಸುವಂಥ ಅವಶ್ಯಕತೆ ಇರುವುದಿಲ್ಲ. ಅವರು ನೇರವಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಯಾಕೆಂದರೆ ಕೆಲವೊಮ್ಮೆ ಕೆಲವೊಂದು ಏಜೆನ್ಸಿಗಳ ಹತ್ತಿರ ಹೋಗಿ ಹಣ ಇತ್ಯಾದಿಗಳ ವಂಚನೆಗೊಳಗಾಗುವ ಸಾಧ್ಯತೆಗಳಿರ್ತವೆ. ಇದರಲ್ಲಿ ಯಾವುದೇ ಹಣ ಪಾವತಿಯ ಅವಶ್ಯಕತೆ ಇರುವುದಿಲ್ಲ. ನೇರವಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಇದರಲ್ಲಿ ಎರಡು ರೀತಿಯ ಹುದ್ದೆಗಳಿರ್ತವೆ. ಒಂದು ಬ್ರಾಂಚ್ ಪೋಸ್ಟ್ ಮಾಸ್ಟರ್, ಮತ್ತೊಂದು ABPM ಅಂತ, ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ ಹೇಳಿ. ಇದಕ್ಕೆ ಸಂಬಳವು BPMಗಳಿಗೆ 12,000ದಿಂದ 29,380 ಇರುತ್ತದೆ. ಅದೇ ರೀತಿ ಇತರ ಹುದ್ದೆಗಳಿಗೆ 10,000ದಿಂದ 24,470ರವರೆಗೆ ಇರ್ತದೆ. ಅದೇ ರೀತಿ ಎಲ್ಲರೂ ನೇರವಾಗಿ ಅರ್ಜಿ ಸಲ್ಲಿಸಿ ಈ ನಿರುದ್ಯೋಗ ಯುವಕ ಯುವತಿಯರು ಅಂಚೆ ಇಲಾಖೆ ಮೂಲಕ ಹೊರಡಿಸಿದಂತಹ ಈ ಅಧಿಸೂಚನೆಯ ಪ್ರಯೋಜನ ಪಡ್ಕೊಳ್ಳಬೇಕು. ಮತ್ತು ಇದನ್ನು AI ವಾರ್ತಾ ಚಾನೆಲ್ನವರು ಸಾರ್ವಜನಿಕರಿಗೆ ಮಾಹಿತಿ ತಲುಪಿಸುವ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಅಭಿಯೋಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಮತ್ತು ನ್ಯೂಸ್ TV9 ಈ ಚಾನೆಲ್ನವರಿಗೆ ಅಂಚೆ ಇಲಾಖೆ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದಗಳೊಂದಿಗೆ Syed Irshad Shivamogga reporter, Murali Vyasa Shivamogga reporter, Anjaneya Shivamogga reporter ಹಾಗೂ ಕ್ಯಾಮ್ರಾಮ್ಯಾನ್ ಇಮ್ತಿಯಾಸ್ ಜೊತೆ ರಕ್ಷಿತಾ. ಇದೇ ಈ ಹೊತ್ತಿನ ವಿಶೇಷ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತೀರಿ AI news. ಧನ್ಯವಾದಗಳೊಂದಿಗೆ ರಕ್ಷಿತಾ.